ನಮ್ಮ ಹೆಸರು ಚಂದ್ರಶೇಖರ್ ಅಂತ. ನಾವಿರೋದು ಇಲ್ಲೇ ಚಾಮರಾಜಪೇಟೆಯಲ್ಲಿ. ನಮ್ಮದು ಅರಕಲಗೂಡು ತಾಲೂಕು, ಹುಲಿಕಲ್ ಪೋಸ್ಟು, ಅಲ್ಲಪಟ್ಟಣ ಗ್ರಾಮ. ನಮಗೆ ಎತ್ತಿನ ಕ್ರೇಜು ಒಂದು 10 ವರ್ಷದಿಂದ ಇದೆ. ಈಗ ರೇಸ್ ಕ್ರೇಜ್ ಬಂದು ಒಂದು 3 ವರ್ಷದಿಂದ ತುಂಬ ಜಾಸ್ತಿ ಆಗಿದೆ. ಹಾಗಾಗಿ ರೇಸ್ಗೋಸ್ಕರನೇ ತಂದಿದ್ದೀವಿ ಕರುಗಳನ್ನ. ಇನ್ನು 4 ಕಲ್ಲಲ್ಲಿದ್ದಾವೆ. ಇದರಲ್ಲಿ ಚಿಕ್ಕನಹಳ್ಳಿ ಅಂತ ಹಾಕಿದ್ವಿ, ಅಲ್ಲಿ ಎರಡು ರೌಂಡ್ ಪಾಸ್ ಆಗಿದ್ದು. ಅದು ಬಿಟ್ಟರೆ ಬೆಂಗಳೂರು ರೇಸ್ಗೆ ಅಂದ್ಬಿಟ್ಟೆ ಎತ್ತುಗಳು ತಂದಿರೋದು. ತುಂಬ ಚೆನ್ನಾಗಿದ್ದಾವೆ, ತುಂಬ ಸ್ಪೀಡ್ ಇದೆ. ಅದಕ್ಕೋಸ್ಕರ ಇಲ್ಲಿಗೆ ತಂದಿದ್ದೀವಿ.
ಇವೆರಡು ಕೂಟ ಹೇಗೆ ಮಾಡಿದ್ರಿ?
ಕೂಟ ಒಂದೇ ಮನೆಯಲ್ಲೇ ಇದ್ದು, ಹಾಗಾಗಿ ನಮಗೆ ಅದು ಮುನ್ನ ಅಂದ್ಬಿಟ್ಟು ಅದ್ರ ಹೆಸರು, ಅದನ್ನು ನೋಡಿ ತುಂಬ ಇಷ್ಟ ಆಯಿತು. ಅದ್ರ ಜೊತೆಗೆ ಇದನ್ನು ತೊಗೊಂಬಂದ್ವಿ. ಅದು ಒಂದು ಒಂಟಿ ಕೊಡಲ್ಲ ಅಂದರು, ಹಾಗಾಗಿ ಎರಡನ್ನು ತೊಗೊಂಬಂದ್ವಿ.
ಇದ್ರ ಹೆಸರು
ಇದ್ರ ಹೆಸರು ಫಾರ್ಚುನರ್ ಅಂತ ಇಟ್ಟಿದ್ದೀವಿ.
ಫಾರ್ಚುನರ್.
ಫಾರ್ಚುನರ್.
ನಿಮ್ಗೆ ಈ ಕ್ರೇಜ್ ಬರಲಿಕ್ಕೆ ಕಾರಣ ಏನು? ಎಲ್ಲಿ ನೋಡಿ ನೀವು ಇನ್ಸ್ಪೈರ್ ಆದ್ರಿ? ಯಾವ ಪಿಕ್ಚರ್?
ಇನ್ಸ್ಪೈರ್ ಅಂದರೆ ನಮಗೆ ಮುಂಚೆಯಿಂದನೂ ಒಂದು 10 ವರ್ಷದಿಂದ ನಮ್ಮ ತಂದೆ ಕಾಲದಿಂದನೂ ಅವರು ರೈತರೇ. ಹಂಗಾಗಿ ನಮಗೆ ಮುಂಚೆಯಿಂದನೇ ಇಂಟ್ರೆಸ್ಟ್ ಇತ್ತು. ಅದರಲ್ಲಿ ನಮ್ಮ ಅರ್ಕಲ್ವಾಡಲ್ಲಿ ಒಂದು ರೇಸ್ ನೋಡಿದ್ವಿ, ಅವಾಗಂತೂ ತುಂಬ ಜಾಸ್ತಿ ಕ್ರೇಜ್ ಬಂತು ನಮಗೆ. ನಾವಿಬ್ಬರು ನಡ್ಕೊಂಡು ಹೋಗುವಾಗ ಒಂದು ಹುಡುಗನ ಕೇಳಿದ್ವಿ, ಚಿಕ್ಕ ಹುಡುಗ ನೋಡ್ಕೊತ ಇದ್ದ. ಆಗ ನೋಡಿಬಿಟ್ಟು ತುಂಬ ಅಂದರೆ ತುಂಬ ಕ್ರೇಜ್ ಬಂತು. ಆವತ್ತಿಂದ ತರಬೇಕಂತ ತರಬೇಕಂತ ಹುಡುಕ್ತಾ ಇದ್ವಿ 3 ವರ್ಷದಿಂದ. ಸೆಟ್ಟಾಗಿರಲಿಲ್ಲ, ಇವಾಗ ತಂದು ರೆಡಿ ಮಾಡ್ತಾಯಿದ್ವಿ. ಬೇರೆ ರೆಡಿಯಾಗಿರೋ ಎತ್ತು ಬೇಡ, ನಾವೇ ರೆಡಿ ಮಾಡೋಣ ಅಂದ್ಬಿಟ್ಟು ತಂದಿದ್ವಿ. ಇಲ್ಲ ದೊಡ್ಡ ಎತ್ತುಗಳು ಎಲ್ಲರೂ ಹೇಳಿದರು, ಆಪರ್ಚುನಿಟಿ ಬಂತು ತಗೊಳ್ಳಿ ತಗೊಳ್ಳಿ ಅಂತ, ಬೇಡ ಇದನ್ನೇ ನೋಡೋಣ ಅಂದ್ಬಿಟ್ಟು ಚಿಕ್ಕವನೇ ತಂದು ರೆಡಿ ಮಾಡೋಣ ಅಂತ ತೊಗೊಂಡಿದ್ವಿ.
ನಿಮಗೆ ಮನೆ ಫ್ಯಾಮಿಲಿ ಎಲ್ಲ ಯಾವ ರೀತಿ ಸಪೋರ್ಟ್?
ತುಂಬ ಸಪೋರ್ಟು ನಮ್ಮ ತಾಯಿಯವರೇ ನೋಡ್ಕೊಳ್ಳೋದು. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ ನಮ್ಮ ತಾಯಿಯವರು. ಅದು ಬಿಟ್ಟರೆ ನಮ್ಮ ಹುಡುಗ ಬರಲಿ, ಈ ಹುಡುಗ ಒಬ್ಬ ಸ್ಕೂಲ್ಗೆ ಹೋಗ್ತಾನೆ, ಸ್ಕೂಲ್ ಬಿಟ್ಟು ಬಂದು ಅವನು ತುಂಬ ನೋಡ್ಕೊತಾನೆ. ಇಲ್ಲಿ ಬಾ, ಎತ್ತನ್ನ ತುಂಬ ಚೆನ್ನಾಗಿ ನೋಡ್ಕೊತಾನೆ. ಇನ್ನೂ ಒಂದು ಜೊತೆ ಇದೆ ಮನೆಯಲ್ಲಿ, ಅದು ಇದು ಎಲ್ಲನೂ ತುಂಬ ಚೆನ್ನಾಗಿ ನೋಡ್ಕೊತಾನೆ.
ನೀವು ಇವೆರಡನ್ನ ಹೇಗೆ ಆಯ್ಕೆ ಮಾಡಿದ್ರಿ ಸರ್? ಇವು ಪಿಚ್ಚಲ್ಲಿ ಆಡ್ತವೆ ಯಾಕಂದರೆ
ಪಿಚ್ಚಲ್ಲಿ ಆಡ್ತವೆ ಅಂದರೆ ಅದನ್ನು ನೋಡಿದ ತಕ್ಷಣ ಒಂದು ಯಾವುದೋ ನಾವೊಂದು ಇದನ್ನು ಜಾಗ ತಗೊಳ್ಳೋದಕ್ಕೆ ಅಂದ್ಬಿಟ್ಟು ಕನಕಪುರಕ್ಕೆ ಹೋಗಿದ್ವಿ. ಆಗ ಹೋದಾಗ ಅಲ್ಲಿ ಎತ್ತಬೇಕು ಅಂತ ನೋಡೋಕೆ ಹೋದಾಗ ಅದು ಬರೀ ಕಾಲು ಸೌಂಡು ಮತ್ತು ಅದ್ರ ಸೌಂಡ್ ನೋಡಿಬಿಟ್ಟು ಇದು ಪಕ್ಕ ರೇಸ್ಗಾಗುತ್ತೆ ಅಂದ್ಬಿಟ್ಟು ಅದನ್ನು ನೋಡಿ ಚಾಯ್ಸ್ ಮಾಡಿ ತೊಗೊಂಡಿರೋದು. ಅದಾದಮೇಲೆ ಅದ್ರ ಜೊತೆ ಇದ್ದಿದ್ದಕ್ಕೆ ಅವ್ರು ಒಂಟಿ ಕೊಡಲ್ಲ ಅಂದರು, ಹಂಗಾಗಿ ಇದನ್ನು ತಂದಿದ್ವಿ.
ನೀವು ಇನ್ನೂ ಕರ್ಗೊಳ್ಳ ಇಟ್ಕೊಂಡು ಈಗಲೇ ಪಳಗಿಸ್ಬೇಕು ಅಂತ ಹೇಳಿದ್ರಿ.
ಹೌದೌದು
ಈಗ ದೊಡ್ಡ ದೊಡ್ಡ ಎತ್ತುಗಳ ನಡುವೆ ನೀವು ಒಂದೀಗ ಕಾಂಪಿಟೇಟ್ ಮಾಡಿದ್ರೆ ಒಂದು ಒಳ್ಳೇದೇ, ಯಾಕಂದರೆ ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ನೀವೊಂದು ಕಲಿತೀರಾ, ಅದ್ರ ಬಗ್ಗೆ ಹೇಳಿ ಸರ್.
ಹೌದೌದು, ಅದಕ್ಕೋಸ್ಕರ ಅಂತಂದಿದ್ವಿ. ಹೌದು, ಅದನ್ನೇ ದೊಡ್ಡ ಎತ್ತುಗಳ ಜೊತೆನೇ ಓಡಬೇಕಂತಲೇ ತಂದಿದ್ದೀವಿ. ಎಂತೆಂಥ ದೊಡ್ಡ ದೊಡ್ಡ ಎತ್ತು ಬಂದಿದೆ. ನಾವು ಅಂದ್ಕೊಂಡಿದ್ದು ನಮಗೆ ಇಲ್ಲಿ ಯಾವ್ದು ಹೆಸರಾಗಿದೆ ಸೋತ್ರು ಪರವಾಗಿಲ್ಲ, ಆ ಎತ್ತುಗಳ ಜೊತೆ ಓಡಲಿ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ಗೋಸ್ಕರ ಇದು ಮಾಡಿದ್ವಿ, ಇಲ್ಲಿಗೆ ತಂದಿದ್ವಿ. ಆ್ಯಕ್ಚುಲಿ ಇದಕ್ಕೆ ಸ್ವಲ್ಪ ಹುಷಾರಿರ್ಲಿಲ್ಲ, ತರೋದು ಬೇಡ ಅಂತ ಹೇಳಿದರು ನಿನ್ನೆ ಡಾಕ್ಟ್ರು. ಆದರೂ ನಾವು ಬೆಂಗಳೂರು ರೇಸ್ಗೆ ಅಂತಲೇ ತಂದಿರೋದ್ರಿಂದ ತಂದಿದ್ದೀವಿ.
ಇವಕ್ಕೆ ಮೇವು ಮತ್ತೆ ಕೈ ತಿಂಡಿ ಎಲ್ಲ ಏನೇನು ಕೊಡ್ತೀವಿ?
ಎಲ್ಲ ಥರದ್ದು ಫುಡ್ ಕೊಡ್ತೀವಿ ಸರ್. ಇವಾಗ ನಾವು ರವೆ ಬೂಸ ಹಾಕ್ತಾಯಿದ್ದೀವಿ, ಚಕ್ಕೆ ಬೂಸ, ಕಾಳು, ಇದು ಕಡಲೆ ಹೊಟ್ಟು, ಆಮೇಲೆ ಹುಳ್ಳಿ ಕೊಡ್ತೀವಿ, ಆಮೇಲೆ ರವೆ ಕೊಡ್ತಾಯಿದ್ದೀವಿ, ಅಕ್ಕಿ ಗಂಜಿ ಕೊಡ್ತೀವಿ, ಹಾಲು, ಮೊಟ್ಟೆ, ಬಾದಾಮಿ ಕೊಡ್ತೀವಿ, ಗೋಡಂಬಿ ಹಾಕ್ತಾಯಿದ್ದೀವಿ. ಅಂದರೆ ಸ್ವಲ್ಪ ಫುಡ್ಡಲ್ಲಿ ಅವಕ್ಕೆ ಅಲ್ಲಿಂದ ತಂದಮೇಲೆ ವೇರಿಯೇಷನ್ ಆಗಿದೆ. ತುಂಬ ಚೆನ್ನಾಗಿ ಆಗಿತ್ತು. ಒಂದು ಇದ್ರ ರೇಸ್ಗೆ ಹೋಗಿ ಬಂದಮೇಲೆ ಚಿಕ್ಕನಳ್ಳಿ ರೇಸ್ಗೆ ಸ್ವಲ್ಪ ವೀಕ್ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಈ ದೊಡ್ಡ ಎತ್ತಿನ ಸೈಜಿಗೆ ಬಂದಿತ್ತು. ಅಲ್ಲಿ ರೇಸ್ಗೆ ಹೋಗಿ ಬಂದಮೇಲೆ ಸ್ವಲ್ಪ ವೀಕ್ ಆಗಿದೆ. ಅಂದರೆ ಅದ್ರ ಸ್ಪೀಡು ಹಿಡಿಯೋಕ್ಕಾಗಿಲ್ಲ, ಪಿಚ್ಚಿಂದ 1 ಕಿಲೋಮೀಟ್ರಷ್ಟು ದೂರಕ್ಕೆ ಹೋಗಿತ್ತು. ಇವರು ಜಾಕಿ ಹಿಡಿಯೋಕ್ಕಾಗಿಲ್ಲ ಅದನ್ನು ಹಿಡಿಯೋಕ್ಕಾಗದಿರೋದಕ್ಕೆ ಸೆಕೆಂಡ್ ರೌಂಡಲ್ಲಿ ಮಧ್ಯದಲ್ಲೇ ಹಿಡಿದ್ಬಿಟ್ಟು ಸೋತಿದ್ದದು. ಅಷ್ಟು ಸ್ಪೀಡ್ ಇತ್ತು ಅದು. ಅಲ್ಲಿ ಗೆದ್ದಂಥ ಎತ್ತು ಅಂದರೆ 3 ಕಣ ಗೆದ್ದಿರೋ ಅಂಥ ಎತ್ತುಗಳವು. 10 ಕಡೆ ಆಡಿದ್ದಾವೆ, 3 ಕಣ ಗೆದ್ದಿರೋ ಅಂಥ ಎತ್ತ ಮೇಲೇ ಫಸ್ಟು ಇದು ಮಾಡಿದ್ದು. ಅವತ್ತಲೇ ಫಸ್ಟ್ ಹಾಕಿದ್ದು ಗಾಡಿಗೆ, ಫಸ್ಟಲ್ಲೇ ಫಸ್ಟ್ ರೌಂಡು ಪಾಸ್ ಆದು.
ಫಸ್ಟ್ ಟೈಮ್ ಹಾಕಿದ್ದು ಫಸ್ಟ್
ಫಸ್ಟ್ ಟೈಮ್ ಹಾಕಿದ್ದೀವಿ, ಫಸ್ಟ್ ರೌಂಡೇ ಪಾಸ್ ಆಗಿದೆ. ನಾವು ಗಾಡಿ ಅಲ್ಲಿ ಅದಕ್ಕೆ ಮುಂಚೆ 2 ದಿವಸ ಗಾಡಿ ಕಟ್ಟಿದ್ದು, ಅದಕ್ಕೆ ಮುಂಚೆ ಗಾಡಿನೇ ಕಟ್ಟಿರಲಿಲ್ಲ. ಅದಾದಮೇಲೆ 2 ಗಾಡಿ ಕಟ್ಟಿದ್ವಿ, ಇವರೇ ಹೊಡೆದಿದ್ರು ಗಾಡಿನ, ಶಿವ ಅಂದ್ಬಿಟ್ಟು ಇವರು.
ಇವರೇ ಜಾಕಿ.
ಇವರು ಊರಲ್ಲಿ ಓಡಿಸಾಡ್ತಾರೆ, ಓಡಿಸಾಡೋದು, ಸ್ವಿಮ್ಮಿಂಗ್ ಮಾಡಿಸೋದೆಲ್ಲ ಅವರೇನೆ. ಫಸ್ಟ್ ಕಣನೇ ಗೆದ್ದಾಗಲೇ ಗೊತ್ತಾಯ್ತು ಇವ್ ಕೈಲಿ ನಾವು ಏನೋ ಮಾಡ್ಬೋದು ಅಂದ್ಬಿಟ್ಟು ಅದಕ್ಕೋಸ್ಕರ ಇಟ್ಕೊತಾ ಇದೀವಿ, ತಂದಿದ್ದು. ಇಲ್ಲಿ ಏನಾದರೂ ಮಾಡಬೇಕು.
ಹೇಗೆ ಖುಷಿ ಆಯ್ತು ಫಸ್ಟ್ ರೌಂಡ್ ನಿಮಗೆ?
ತುಂಬಾ ಖುಷಿ ಆಯಿತು, ಗೆದ್ದಷ್ಟೇ ಖುಷಿ ಆಯಿತು ಅದು. ಆಮೇಲೆ ಅವು 3 ಇದರಲ್ಲಿ ಗೆದ್ದಿರೋ ಅಂಥ ಪ್ರೈಸ್ ಮಾಡಿರೋ ಅಂಥ ಎತ್ತುಗಳ ಮೇಲೆ ಗೆದ್ದಿದ್ದಕ್ಕೆ ನಮಗೆ ಗೆದ್ದಷ್ಟೇ ಖುಷಿ ಆಯಿತು, ಅಷ್ಟು ಕ್ರೇಜ್ ಆಗಿತ್ತು ಅಲ್ಲಿ.
ಇವೆರಡು ಯಾವ ಕೋಲು?
ಇದು ಎಡ್ಗೋಲು, ಮುನ್ನ ಬಂದು ಎಡ್ಗೋಲು, ಫಾರ್ಚುನರ್ ಬಂದು ಬಲ್ಗೋಲು.
ಇದು ಯಾವ ಟ್ರ್ಯಾಕಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ
ಆ್ಯಕ್ಚುಲಿ ಅಲ್ಲಿ ಬಿ ಟ್ರ್ಯಾಕಲ್ಲಿ 2 ಎ ಟ್ರ್ಯಾಕಲ್ಲಿ ಅಲ್ಲಿ ಬಿದ್ದಿದ್ದನು, 3 ಟ್ರ್ಯಾಕೂ ಎ ಟ್ರ್ಯಾಕಲ್ಲೇ ಬಿದ್ದಿದ್ದು, 2 ಪಾಸ್ ಆದವು, ಮೂರನೇದು ಡ್ರಾ ಏನಾಯಿತು, ಆಮೇಲೆ ಲಾಸ್ಟಿಗೆ ಇದು ಡ್ರಾ ಅದು ಇದು ಅಂದ್ಬಿಟ್ಟು ಆಮೇಲೆ ಫೇಲ್, ಅದು ಪಾಸ್ ಆಯಿತು ಅಂದ್ಬಿಟ್ಟು ಕೊಟ್ಟರು.
ಈ ಜಾಕಿಗಳೆಲ್ಲ ಯಾರು ಸರ್?
ಜಾಕಿ ಆನಂದ್ ಅಂತ ಇದ್ದಾರೆ ನಮ್ಮ ಚಿಕ್ಕಬೊಮ್ಮತಿಯವರು. ಆಮೇಲೆ ಸುಮಾರು ಜನ ಇವಾಗ ಹೊಸಬರು ಮಣಿ ಅಂತ ಒಬ್ಬರು ಇದ್ದಾರೆ ಒಳನರಸೀಪುರದವರು. ಅವರೆಲ್ಲರೂ ಹಣ ರೆಡಿ ಮಾಡಿಕೊಡ್ತೀವಿ ರೆಡಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಅವ್ರದ್ದೆಲ್ಲ ಕಾಂಟ್ಯಾಕ್ಟ್ ಕಮ್ಮಿ, ನಮಗೆ ನಾವಾಗೆ ತಂದ್ಬಿಟ್ಟು ರೆಡಿ ಮಾಡಬೇಕಂತ ತಂದಿರೋದು. ರೇಸ್ ಹುಡುಗರು ಕಾಂಟ್ಯಾಕ್ಟ್ ಕಮ್ಮಿ, ನಾವು ತಂದಮೇಲೆ ಎಲ್ಲರೂ ಬಂದು ಬಂದು ನೋಡ್ತಾ ಇದ್ದಾರೆ. ಅಲ್ಲಿ ಪಾಸ್ ಆದಮೇಲೆ ಅಂತೂ ಒಂದು 4-5 ಜನ ಹುಡುಗರು ಫೋನ್ ಮಾಡಿದ್ರು, ಅಣ್ಣ ಒಳ್ಳೆ ಕರುಗಳಾಗ್ತವೆ ಫ್ಯೂಚರ್ಗೆ, ಇಟ್ಕೊಳ್ಳೋಣ ಇಟ್ಕೊಳ್ಳೋಣ ಅಂತ. ಇಲ್ಲಿ ಬಂದಾಗ್ಲೂ ಒಂದು 4-5 ಜನ ಕೇಳಿದರು, ಧಾರವಾಡ ಸೈಡವರು ಎಲ್ಲ ಆ ಕರ ಒಂದನ್ನು ಕೇಳ್ತಾಯಿದ್ರು, ಶಾರ್ಪ್ ಇದೆ ಸರ್, ಶಾರ್ಪ್ ಇದೆ ಅಂತ ಹೇಳಿದ್ದಾರೆ.
ಕುದುರೆ ಇದ್ದಂಗೆ.
ಹಾಂ, ಶಾರ್ಪ್ ಇದೆ ಸರ್, ಆಗುತ್ತೆ ಕರ, ಮುಂದೆ ಫ್ಯೂಚರಲ್ಲಿ ಒಳ್ಳೆ ಕರ ಆಗುತ್ತೆ ಅಂದರೆ ನೋಡಬೇಕು. ಅದಕ್ಕೆ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ ಒಂದು ಕರನ. ಇದು ತುಂಬ ಸ್ಪೀಡ್ ಇದೆ, ಸ್ವಲ್ಪ ಏಟ್ ಜಾಸ್ತಿ ತಗೊಳತ್ತೆ. ಅದು ಲಾಸ್ಟ್ ಚಿಕ್ಕನಹಳ್ಳಿ ಪಿಚ್ಚಲ್ಲಿ ಅದಕ್ಕೆ 4 ಏಟು, ಇನ್ನು ಮಿಕ್ಕಿದ ಏಟೆಲ್ಲ ಇದಕ್ಕೆ 4 ಏಟ್ಗೆ ರೀಚ್ ಮಾಡ್ತು. 4 ಏಟು ದೊಡ್ಡ ಎತ್ತುಗಳಕ್ಕಿಂತ ಚೆನ್ನಾಗಿ ಹೋಯ್ತು, 4 ಏಟ್ಗೆ, 4 ಏಟ್ಗೆ ಹೋಗಿತ್ತು.
ಇವಾಗ ಒಂದು ರೌಂಡ್ ಆಯ್ತಲ್ಲ
ಇನ್ನೂ ರೌಂಡ್ ಆಗಿಲ್ಲ ಸರ್, ಈಗ ನೆಕ್ಸ್ಟು ಹೊಡಿಬೇಕು.
ನೆಕ್ಸ್ಟ್ ರೌಂಡ್.
ಅದು ದೊಡ್ಡ ಎತ್ತುಗಳ ಜೊತೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾವಲ್ಲ ಅನ್ನೋದೇ ಒಂದು ಖುಷಿ ಆಗ್ತಾಯಿದೆ. ಹಾಂ, ಇಲ್ಲಿರೋಕ್ಕೆಲ್ಲವಕ್ಕೂ ಇದೇ ಚಿಕ್ಕ ಕರುಗಳು. ಹಾಂ, 4 ಹಲ್ಲಿನ ಕರ ಅಂದರೆ ಇವೇ, ಇನ್ನೆಲ್ಲ ದೊಡ್ಡ ಎತ್ತುಗಳೇ ಬಂದಿರೋದು, ಇದು ಇವು ಮಾತ್ರನೇ ಚಿಕ್ಕ ಕರುಗಳಿರೋದು ಇದರಲ್ಲಿ.
ಇದು ಹೇಗೆ ನೀವು ನೆಕ್ಸ್ಟ್ ಇದನ್ನ ಹೇಗೆ ಬೆಳೆಸ್ಕೊಂಡು ಹೋಗ್ತೀರಾ ಸರ್? ಯಾಕಂದ್ರೆ ಒಂದು ಕ್ರೇಜ್ಗೆ ಇದು ಹೊಸದಾಗಿ
ನನ್ನ ಕ್ರೇಜ್ಗೆ ಸರ್ ಆಲ್ರೆಡಿ ಇವಾಗ ನಾವು ದೊಡ್ಡದೊಂದು ಸೆಡ್ಡೆಲ್ಲ ಮಾಡೋಕ್ಕೆ ಈಗ ಜಮೀನು ತೊಗೊಂಡಿದ್ದೀವಲ್ಲ, ಅದರಲ್ಲಿ ದೊಡ್ಡ ಸೆಡ್ ರೆಡಿ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಒಂದು 10 ಜೊತೆ ಶೋಕಿ ಎತ್ತು ಇವು ಎಲ್ಲರೂ ಸೇರಿ ಒಂದು 10 ಜೊತೆ ಕಟ್ಟಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಆಲ್ರೆಡಿ ಒಂದು ಹಾಸನ ಹಳ್ಳಿಕಾರ್ ಸ್ಟುಡಿಯೋದಲ್ಲೂ ಒಂದು ಇದನ್ನು ಮಾಡಿದ್ವಿ. ಅದರಲ್ಲಿ ಹೇಳಿದ್ದೀವಿ ನಮಗೆ ಯಾವ್ದಾರು ಕರುಗಳು ಕೊಡೋ ಅಂಥವಿದ್ದರೆ ಹೇಳಿ ಅಂತ. ಒಂದು 10 ಜೊತೆ ಕಟ್ಟಬೇಕಂತ ಪ್ಲ್ಯಾನ್ ಇಟ್ಕೊಂಡು ಶೋಕಿ ಎತ್ತು ಒಂದು 6 ಜೊತೆ, ಒಂದು 4 ಜೊತೆ ರೇಸ್ ಎತ್ತು ಕಟ್ಟಬೇಕು. ಆಲ್ರೆಡಿ ಇವಾಗ ಮನೆಯಲ್ಲಿ ಒಂದು ಜೊತೆ ಕಟ್ಸ್ಗಳಿದೆ, ಅವು ಹೆವಿ ಸ್ಪೀಡ್ ಇದೆ. ಅದು ಒಂದು ಅಲ್ಲಾಗಿದೆ, ಒಂದು ಅಲ್ಲಾಗಿಲ್ಲ, ತುಂಬ ಸ್ಪೀಡ್, ಇವಕ್ಕಿಂತ ಸ್ಪೀಡ್ ಜಾಸ್ತಿ ಇದೆ
ನೆಕ್ಸ್ಟ್ ಜಾತ್ರೆಗೆಲ್ಲ ಭಾಗವಹಿಸೋ ಪ್ಲಾನ್ಗಳು?
ಜಾಗ. ಹೌದು ಹೌದು, ಅದಕ್ಕೋಸ್ಕರನೇ ಎತ್ತು ಕಟ್ತಾಯಿದ್ವಿ.
ಯಾಕಂದ್ರೆ ಅಲ್ಲಿ ಹೆಸರು ಮಾಡೋದ್ ಹೆಸರೇ ಬೇರೆ, ಜಾತ್ರೆ ಆಗಿರ್ಬೋದು, ಒಂದು ರೇಸ್ ಆಗಿರ್ಬೋದು.
ಹೌದು ಸರ್, ಹೌದು ಹೌದು ಹೌದು. ಅದೇ ಅದನ್ನು ನಾವು ಇವಾಗ ರೆಡಿ ಮಾಡ್ತಾಯಿದ್ವಿ ಸಡ್ನ, ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಇಲ್ಲಾಂದರೆ ಇಷ್ಟೊತ್ತಿಗೆ ಕರುಗಳು ತಂತಾಯಿದ್ವಿ. ಈಗ ನೆಕ್ಸ್ಟು ನಮ್ಮ ಘಾಟಿ ಜಾತ್ರೆಗೆ ಆಗ್ಬೋದು, ನಮ್ಮ ಮಾಗಡಿ ಜಾತ್ರೆಗೆ ಎಲ್ಲ ಹೋಗೋ ಪ್ಲ್ಯಾನ್ ಇದೆ ತಗೊಂಬರೋದಕ್ಕೆ. ನೋಡಬೇಕು ಯಾವ ಥರ ಆಗುತ್ತೆ ಅಂತ.
ನಿಮ್ಮ ತಾತರು ಮತ್ತೆ ನಿಮ್ಮ ತಂದೆರು ಕಟ್ಟಿದ್ರೆ ಅಂತ ಹೇಳಿದ್ರೆ ನಿಮ್ಮ ಕಾಲಕ್ಕೆ ಬಿಟ್ಟಿದ್ರಿ, ಈಗ ಮತ್ತೆ ಶುರು ಮಾಡಿದ್ದೀರಾ.
ಇಲ್ಲ, ನಮ್ಮ ತಂದೆ ಕಾಲದಲ್ಲಿ ಕಟ್ಟಿದ್ರು, ಹಸುಗಳು ಕಟ್ಟಿದ್ರು.
ಇದ್ರು ಈ ಉಳಿವಿನ ಬಗ್ಗೆ?
ಅದಾದಮೇಲೆ ಒಂದು ಜೊತೆ ಕರುಗಳು ಹುಟ್ಟಿತು. ಅದು ಹುಟ್ಟಿದ್ದು ಸೇಮ್ ಕಲ್ಲರು. ಇವತ್ತಿಗೂ ನಮ್ಮ ತಾಯಿ ಅದನ್ನೇ ಹೇಳ್ತಾರೆ, ಎರಡೂ ಅದೇ ಥರ ಇದೆ ಅಂದ್ಬಿಟ್ಟು. ಅವೆರಡು ಓರಿನ ನಾನು ಸಾಕ್ತಾಯಿದ್ದೆ ಬೆಂಗಳೂರಿಗೆ ಬರೋದಕ್ಕಿಂತ ಮುಂಚೆ ನಾನು ನೋಡ್ಕೊತಾ ಇದ್ದೆ ಅದನ್ನ. ಅದಾದಮೇಲೆ ಮಾರಿಬಿಟ್ವಿ. ಆಮೇಲೆ ಜಮೀನು ಕೆಲಸ ಮಾಡ್ತಾ ಇರಲಿಲ್ಲ ಸ್ವಲ್ಪ ದಿವಸ. ಇವಾಗ ಮಾಡ್ತಾಯಿದ್ದೀವಿ ಜಮೀನು ಕೆಲಸ.
ಅಂದ್ರೆ ನಿಮ್ಮ ತಾಯಿ ತುಂಬ ಖುಷಿ ಅಂತಾನೆ ಹೇಳ್ಬೋದು.
ತುಂಬ ಖುಷಿ ಅವ್ರಿಗೆ.
ಯಾಕಂದ್ರೆ ಹಳೇದು ಮತ್ತೆ ನೋಡ್ದಂಗೆ ಆಯ್ತು.
ಅದರಲ್ಲೂ ಹಾಂ ಅದೇ ಸೇಮ್ ಹೇಳ್ತಾರೆ, ಅದು ನಮ್ಮ ಮನೆಯಲ್ಲಿ ಏನಿದ್ದು ಅದೇ ಥರ ಇದ್ದಾವೆ ಎರಡೂ ಕರುಗಳು ಅಂತ ಹೇಳ್ತಾರೆ. ತುಂಬ ಆರೈಕೆ ಮಾಡ್ತಾರೆ ಅವರು, ತುಂಬ ಚೆನ್ನಾಗಿ ನೋಡ್ಕೊತಾರೆ.
ನೀವು ನಿಮ್ಮ ಭಾಗದಲ್ಲಿ ರೇಸ್ ಮಾಡೋದಾಗಿರ್ಬೋದು, ಏನೋ ಒಂದು ಒಳ್ಳೆ ಜಾತ್ರೆ ಮಾಡೋದಾಗಿರ್ಬೋದು, ನೆಕ್ಸ್ಟ್ ಏನೇನು ಪ್ಲಾನ್ ಇಟ್ಕೊಂಡಿದ್ದೀರಾ ನೀವು?
ಅದೇ ಸರ್, ಜಾತ್ರೆಗೆ ಒಂದು ಕಟ್ಟಬೇಕು, ಮನೆ ಹತ್ರ ಕಟ್ಟಿದ್ರೆ ಬಂದು 4 ಜನ ನೋಡ್ಕೊಂಡು ಹೋಗ್ಬೇಕು. ಸುಮ್ಮನೆ ಇವು ನಾರ್ಮಲ್ ಎತ್ತು ತಂದಿದ್ದೀವಿ, ಇದಕ್ಕೇನೆ ಸುಮ್ಮನೆ ಅಂದರೆ ನಮಗೆ ಅಲ್ಲಿ ARP Chandru ಅಂದರೆ ಅರ್ಕಲ್ಗೂಡಲ್ಲಿ ಗೊತ್ತಿರೋರು ಇದ್ದಾರೆ, ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತಾರೆ. ಅಂದರೆ ಇವು ಸಣ್ಣ ಎತ್ತುಗಳೇ, ಇವ್ರದ್ದೇನೂ ಇಲ್ಲ, ಆದ್ರೂ ಬಂದು 4 ಜನ ರೇಸ್ ಎತ್ತಂತೆ ರೇಸ್ ಎತ್ತಂತ. ಆಮೇಲೆ ಹೋದ ತಕ್ಷಣ ಹೊರಡ್ತಾ ಇದ್ದೀವಿ ಅಂದರೆ ಎಲ್ಲರೂ ಕೇಳ್ತಾರೆ. ನಮ್ಮ ಕಡೆ ಸ್ವಲ್ಪ ನಮ್ಮ ಹಳ್ಳಿಗಳ ಕಡೆ ಕ್ರೇಜ್ ಇಲ್ಲ, ಆದ್ರೂ ಎಲ್ಲರೂ ಕೇಳ್ತಾರೆ ರೇಸ್ಗೆ ಹೋಗ್ತಾ ಇದ್ದಾವೆ ರೇಸ್ಗೆ ಹೋಗ್ತಾ ಇದ್ದಾವೆ ಅಂತ ಕೇಳ್ತಾರೆ. ಖುಷಿ ಆಗುತ್ತೆ ಅದೊಂದು.
ಖುಷಿನೇ ಬೇರೆ ಇರುತ್ತೆ.
ಹೌದು, ತುಂಬಾ ಖುಷಿ ಆಗುತ್ತೆ. ಸೋತ್ವೋ ಗೆದ್ದು ಅದು ಸೆಕೆಂಡ್ರಿ, ಬಟ್ ಪಾರ್ಟಿಸಿಪೇಟ್ ಮಾಡೋದು ತುಂಬ ಖುಷಿ ಇದೆ ನನಗೆ.
ನೀವು ಬರೋ ಮುಂಚೆ ಯಾವ ದೇವ್ರಿಗೆ ಪೂಜೆ ಮಾಡ್ಕೊಂಡಿದ್ದೀರಾ? ನಿಮ್ಮ ಅಂದ್ರೆ ಒಂದು ನಂಬಿಕೆ ಅನ್ನೋದು ಒಂದು ಇರುತ್ತಲ್ಲ ಭಾಗದಲ್ಲಿ,
ನಮ್ಮ ಗ್ರಾಮದಲ್ಲಿ ಬಸವಣ್ಣ ಇದೆ, ಬಸವಣ್ಣಂಗೆ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ ಸರ್. ನಾರ್ಮಲಾಗಿ ನಮ್ಮ ತಾಯಿಯವ್ರು ಪೂಜೆ ಮಾಡಿ ಕೊಡ್ತಾರೆ, ಒಂದು ಹಿಡ್ಗಾಯಿ ಹಾಕ್ಬಿಟ್ಟು ಕೊಟ್ಟು ಕಳಿಸಿದ್ದಾರೆ. ನಾವು ಆ್ಯಕ್ಚುಲಿ ಇಲ್ಲೇ ಇದ್ವಿ, ಅವರೇ ಕೊಟ್ಟು ಕಳಿಸಿರೋದು. ಆ್ಯಕ್ಚುಲಿ ಬೇಡ ಅಂತ ಇದ್ರು, ಇದಕ್ಕೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ, ಆದ್ರೂ ನಾವು ಇಲ್ಲ ಹಾಕ್ಲೇಬೇಕು ಅಂತ ತರಿಸ್ಕೊಂಡಿದ್ದೀನಿ.
ಒಂದು ಇರ್ಲಿ ನೋಡೋಣ ಅಂದ್ರೆ ಇವಕ್ಕೊಂದು ಪ್ರಾಕ್ಟೀಸ್ ಆಗುತ್ತೆ ಅಂತ ಹೇಳಿ ನೀವು ಪ್ರಯತ್ನ ಮಾಡಿ.
ಹೌದು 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 ಸರ್.
ನೀವೇನೋ ಗ್ರೂಪ್ ಅಂತ ಏನಾದ್ರು ಮಾಡ್ಕೊಂಡಿದ್ದೀರಾ?
ನಮ್ಮದು ARP ಗೆಳೆಯರ ಬಳಗ ಅಂದ್ಬಿಟ್ಟಿದ್ದಾರೆ ನಮ್ಮ ತಾಲೂಕಲ್ಲಿ. ಅವರಲ್ದಲ್ಲೇ ನಮ್ಮ ಹುಡುಗರುಗಳು ತುಂಬ ಜನ ಇದ್ದಾರೆ. ಒಂದು ಲಾಸ್ಟ್ ಟೈಮ್ ಹೋದಾಗ ಒಂದು 35-40 ಜನ ಹೋಗಿದ್ವಿ ರೇಸ್ಗೆ, ಫಸ್ಟ್ ರೇಸ್ಗೆ. ಇವತ್ತು ಒಂದು 15-20 ಜನ ಬಂದಿದ್ದೀವಿ ಇಲ್ಲಿಗೆ. ಎಲ್ಲ ಅಲ್ಲಿ ರೇಸ್ ನೋಡ್ತಾ ಇದ್ದಾರೆ. ತುಂಬ ಕ್ರೇಜ್ ಹುಡುಗರುಗಳು, ತುಂಬ ಜನ ಹುಡುಗರು ಬರ್ತಾರೆ. ರೇಸ್ಗೆ ಹೊರಟು ಅಂದರೆ ಸಾಕು, ಎಲ್ಲರೂ ಬರ್ತಾರೆ.
ಏನಕ್ಕಂದ್ರೆ ಇದು ಮತ್ತೆ ಹೆಚ್ಚು ಮೀಟ್ರ್ ಕೂಡ ಜಾಸ್ತಿ ಇರಬೇಕು.
ಅಲ್ಲ, ನಾವು ಅಂದ್ಕೊಂಡಿರಂಗೆ ಇವು ಸ್ವಲ್ಪ ಉಳುಮೆ ಎಲ್ಲ ಮಾಡಿದ್ದೇವೆ. ಇಲ್ಲೆಲ್ಲ ಮಾತಾಡ್ತಿರೋ ಪ್ರಕಾರ ಉಳುಮೆ ಮಾಡಿರೋ ಎತ್ತುಗಳಿಗೆ ಅಡ್ವಾಂಟೇಜ್ ಇದೆ ಅಂತ ಹೇಳಿದ್ದಾರೆ. ಏನಕ್ಕೆ ಅಂದರೆ ಸ್ಪೀಡು ಲಾಂಗ್ ಹೋಗ್ತವೆ. ಅದಲ್ದಲ್ಲೇ ಇವು ಲಾಸ್ಟ್ ಟೈಮ್ ಆಡಿದಾಗ ಪಿಚ್ಚಿಂದ ಒಂದು ಅರ್ಧ ಕಿಲೋಮೀಟ್ರ್ ಮುಂದಕ್ಕೆ ಹೋಗಿದ್ವಲ್ಲ, 1 ಕಿಲೋಮೀಟ್ರ್ ಅಂದ್ಕೊಳ್ಳಿ, ಅಷ್ಟು ಮುಂದೆ ಹೋಗಿರೋದ್ರಿಂದ ಏನೋ ಅಡ್ವಾಂಟೇಜ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ,
ಇನ್ನು ನೆಕ್ಸ್ಟ್ ನೀವು ಪಿಚ್ಚಲ್ಲಿ ಆಟ ನೋಡಿ ಕಾಯ್ತಾ ಇದ್ದೀವಿ.
ಕಾಯ್ತಾ ಇದ್ದೀವಿ ಸರ್. ನೋಡೋಣ, ಇದು ಈ ಪಿಚ್ ಆದಮೇಲೆ ಏನಾದ್ರು ಚೇಂಜ್ ಮಾಡೋದಾ ಇಲ್ಲ ಕೂಡ ಇವೇ ಜೊತೆ ಇರೋದಾ ಅಂತ ಡಿಸೈಡ್ ಮಾಡ್ತೀವಿ.
ಓಕೆ ಸರ್, ಕೊನೆಯದಾಗಿ ಇವುಗಳ ಅಭಿಮಾನಿ ಮಾತು ಕೊನೆಯದಾಗಿ.
ತುಂಬಾ ನಮಗೆ ಅದಂತೂ ತುಂಬಾ ಆಸೆ. ಅದು ನಾವು ಮುಂಚೆ ಹೊರಗಡೆ ಹೋಗಿ ಊರುಗಳ್ಗಡೆಗೆ ಹೋದರೆ ಫ್ರೆಂಡ್ಸ್ ಗ್ರೂಪಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ ತುಂಬ ಜಾಸ್ತಿ. ಈಗ ಊರಿಗೆ ಹೋಗ್ಬಿಟ್ರೆ ಅದ್ರ ಜೊತೆ ಮಾತಾಡ್ತೀವಿ, ಇದ್ರ ಜೊತೆ ಹೋಗಿ ಸುಮ್ಮನೆ ಕೂತ್ಕೊಂತೀವಿ. ಆಮೇಲೆ ಹುಡುಗರು ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಅವರೆಲ್ಲ ಎದ್ದೋದ್ಮೇಲೂ 1 ಅವರ್ ಕೂತ್ಕೊಂಡು ಇದ್ರ ಜೊತೆ ಮಾತಾಡ್ಕೊಂಡು ಬರ್ತೀನಿ ನಾನು. ಒಂದು ಈಗ 11 ಗಂಟೆಗೆ ಎಲ್ಲ ಫ್ರೆಂಡ್ಸ್ ಹೋಗ್ಬಿಟ್ರೆ 12 ಗಂಟೆವರೆಗೂ ಅಲ್ಲೇ ಇದ್ದು ಇವ್ರುಗಳ ಜೊತೆನೇ ಸ್ಪೆಂಡ್ ಮಾಡಿ ಟೈಮ್ನ ಬರ್ತೀವಿ. ಅವನು ತುಂಬ ಚೆನ್ನಾಗಿ ನೋಡ್ಕೊತಾನೆ, ಅವನು ಜಾಸ್ತಿ ಟೈಮ್ ಅದ್ರ ಜೊತೆ ಇರ್ತಾನೆ. ಈ ಗಾಡಿ ಎಲ್ಲ ಅಲ್ಲಿ ಟ್ರೈನಿಂಗ್ ಮಾಡೋದು ಅವನೇನೆ. ಟಾರ್ ರೋಡಲ್ಲಿ 1-1.5 ಕಿಲೋಮೀಟ್ರ್ ಡೈಲಿ ಹೊಡಿತಾನೆ.